Hello friends, welcome back to our YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು YouTube ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವೊಂದು YouTube ಕ್ರಿಯೇಟರ್ ಆಗಿದ್ದರೆ, ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ರೆ ನಿಮಗೊಂದು ಇಲ್ಲಿ ಗುಡ್ ನ್ಯೂಸ್ ಇದೆ. ಹೌದು ಸ್ನೇಹಿತರೆ, ಈಗ ತಿಂಗಳಿಗೆ YouTube ವತಿಯಿಂದ, YouTube ಕಡೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಲಾಗ್ತಿದೆ. ಹೌದು ಸ್ನೇಹಿತರೆ, ಎರಡು ತಿಂಗಳಿಗೆ ಐವತ್ತು ಸಾವಿರವರೆಗೂ ನೀವು ದುಡಿಯೋ ಒಂದು ಅಪಾರ್ಚುನಿಟಿ ಇಲ್ಲಿ ನಿಮಗೆ YouTube ಕಡೆಯಿಂದ ಬರ್ತಾ ಇದೆ. ನಿಮಗೆ ಇಮೇಲ್ ಕೂಡ ಬಂದಿರುತ್ತೆ ನೋಡಿ. ಇಲ್ಲ ಅಂದರೆ YouTube ಸ್ಟುಡಿಯೋ ನೀವು ಓಪನ್ ಮಾಡಿದರೆ ಇಲ್ಲಿ ನೋಡ್ಬೋದು, ಐಡಿಯಾಸ್ ಫಾರ್ you ಅಂತ ಇದೆ. You are invited earn up to fifty thousand sign up by September ten for a chance to earn up to rupees fifty thousand bonus. Terms and condition apply ಇದೆ. ನೋಡಿ, ಇಲ್ಲಿ ಈಗ ಫೇಸ್ಬುಕ್ ಥರ ಇಲ್ಲಿ ಬೋನಸ್ ಕೂಡ ಈಗ YouTube ವತಿಯಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಪ್ರಮೋಷನಲ್ ಆಫರ್ ಇದು. ಇಲ್ಲಿ ನೀವು ಸಿ ಮೋರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ಮಾಹಿತಿ ಇಲ್ಲಿ ಕೊಡಲಾಗಿದೆ. ನೋಡಿ, ಇಲ್ಲಿ learn about the bonus, bonus ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಎಲಿಜಿಬಿಲಿಟಿ, ಯಾರು ಎಲಿಜಿಬಲ್ ಇದ್ದಾರೆ ಅಂದರೆ ಇಲ್ಲಿ this is an invite only experiment for a specific group of eligible creators in India. You will be invited via email and YouTube Studio if you are eligible. ನೋಡಿ, ಒಂದು ಪಕ್ಷ ನೀವು ಎಲಿಜಿಬಲ್ ಆಗಿದ್ದರೆ ನಿಮಗೆ ಮೇಲ್ ಬರುತ್ತೆ. ಒಂದು ಪಕ್ಷ ಇಮೇಲ್ ಬರಲಿಲ್ಲ ಅಂದರೆ ನೀವು use to YouTube studio open ಮಾಡಿದರೆ ಅಲ್ಲಿ ನಿಮಗೆ ಇನ್ವಿಟೇಷನ್ ಕಾಣಿಸುತ್ತೆ. ಇಮೇಲ್ ಬರಲೇಬೇಕಂತ ಏನಿಲ್ಲ, ನೀವು YouTube ಸ್ಟುಡಿಯೋನ ಓಪನ್ ಮಾಡಿದರೆ ಅಲ್ಲೂ ಕೂಡ ನಿಮಗೆ ಡ್ಯಾಶ್ಬೋರ್ಡಲ್ಲಿ ಕಾಣಿಸುತ್ತೆ. How to qualify for a bonus, ಯಾವ ಥರ ಇಲ್ಲಿ ಕ್ವಾಲಿಫೈ ಆಗ್ತಾರೆ ಅಂದರೆ ನೋಡಿ, if you are invited you have the opportunity to earn a monthly bonus of two consecutive months. ಅಂದರೆ ಎವ್ರಿ ಮಂತ್ ಇಪ್ಪತ್ತೈದು ಸಾವಿರ ಬೋನಸ್ ಎರಡು ತಿಂಗಳದವರೆಗೂ ನಿಮಗೆ ಬೋನಸ್ ಸಿಗ್ತಾ ಇದೆ. ಇಲ್ಲಿ ಪ್ರೋಗ್ರಾಮ್ ಜಾಯಿನ್ ಮಾಡಲು ಇಲ್ಲಿ ಸೈನ್ ಅಪ್ ಮಾಡಬೇಕು. ಸೈನ್ ಅಪ್ ಮಾಡಿದರೆ ಮಾತ್ರ ಇದು ನಿಮಗೆ ಅನ್ವಯ ಆಗುತ್ತೆ. ಇಲ್ಲ ನೋಡಿ, ಇಲ್ಲಿ ಡೇಟ್ ಕೂಡ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನೀವು ಇದನ್ನು ಸೈನ್ ಅಪ್ ಮಾಡಬೇಕು, ಅಪ್ಲೈ ಮಾಡಬೇಕು. ನೋಡಿ, you must upload at least one public video during each month each monthly performance period. ನೋಡಿ, ಪ್ರತಿ ತಿಂಗಳು minimum at least one video ನೀವು ಅಪ್ಲೋಡ್ ಮಾಡಬೇಕು. ಸೆಪ್ಟೆಂಬರ್ ಒಂದರಿಂದ ಹಿಡಿದು ಅಕ್ಟೋಬರ್ ಒಂದವರೆಗೂ ಒಂದು ವಿಡಿಯೋ ಮಿನಿಮಮ್ ಅಪ್ಲೋಡ್ ಮಾಡಬೇಕು. ಮತ್ತು ಅಕ್ಟೋಬರಲ್ಲಿ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಆವಾಗ ಮಾತ್ರ ನೀವು ಇಲ್ಲಿ ಅಲ್ಲಿ ಎಲಿಜಿಬಲ್ ಆಗ್ತೀರಾ. ನೋಡಿ, ಇಲ್ಲಿ you must achieve at least one of the following growth goals for your channel. ಇಲ್ಲಿ ಟಾರ್ಗೆಟ್ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, ಇಲ್ಲಿ increase your channel's total video watch time by at least five percent. ನಿಮ್ಮ ಪ್ರೀವಿಯಸ್ ವೀಡಿಯೋಸ್ನ ವಾಚ್ ಟೈಮ್ ಏನಿರುತ್ತೆ ಅದಕ್ಕಿಂತ at least five percent increase ಆಗಬೇಕು. ಈ ತಿಂಗಳ ನೀವು ಸೆಪ್ಟೆಂಬರಲ್ಲಿ ನೀವೇನು ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಪ್ರೀವಿಯಸ್ ಮಂತಿಗೂ ಈ ಮಂತಿಗೂ ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಆಗಿರಬೇಕು in the twenty five days of the month. ಇಪ್ಪತ್ತೈದು ದಿವಸದೊಳಗೆ ಇದನ್ನು ನೋಡ್ತಾರೆ, ಇದು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅದೇ ರೀತಿಯಾಗಿ ಶಾರ್ಟ್ಸ್ ವೀಡಿಯೋ ಏನಾದ್ರು ನೀವು ಅಪ್ಲೋಡ್ ಮಾಡ್ತಾ ಇದ್ರೆ ನೋಡಿ, grow your short valid public views, increase your channel's total valid public short views by at least five percent. ನಿಮ್ಮ ಟೋಟಲ್ ಏನು ಶಾರ್ಟ್ ಪಬ್ಲಿಕ್ ವ್ಯೂಸ್ ಇರುತ್ತೋ ಅದಕ್ಕಿಂತ ಫೈವ್ ಪರ್ಸೆಂಟ್ ಈ ಮಂತ್ ಸೆಪ್ಟೆಂಬರಲ್ಲಿ ಜಾಸ್ತಿ ಆಗಿರಬೇಕು, ಇನ್ಕ್ರೀಸ್ ಆಗಬೇಕು. ಅವಾಗ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ. ನಿಮಗೆ ಇಪ್ಪತ್ತೈದು ಸಾವಿರ ಸೆಪ್ಟೆಂಬರಲ್ಲಿ ಸಿಗುತ್ತೆ. ಮತ್ತು ಅದೇ ರೀತಿ ನೀವು ಅಕ್ಟೋಬರಲ್ಲಿ ಕೂಡ ಅಪ್ಲೋಡ್ ಮಾಡಿ ಫೈವ್ ಪರ್ಸೆಂಟ್ ನಿಮ್ಮ ಗ್ರೋತ್ ಇನ್ಕ್ರೀಸ್ ಆಯ್ತಂದರೆ ಅಲ್ಲಿ ಕೂಡ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇದೆ. ನೋಡಿ, ಇಲ್ಲಿ sign up for a chance to earn bonus ಅಂತಿದೆ.
ನಿಮ್ಮ YouTube ಇಮೇಲ್ ಏನಿರುತ್ತೆ ಅದು ಅದರಿಂದ ಇಲ್ಲಿ ನೀವು ಲಾಗಿನ್ ಮಾಡ್ಕೊಳ್ಳಿ. ಸ್ವಿಚ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ನಿಮ್ಮ ಇಮೇಲ್ I ಡಿನ ಸೆಲೆಕ್ಟ್ ಮಾಡಿ. YouTube ಗೆ ಯಾವ್ದು ನೀವು ಲಿಂಕ್ ಇರುತ್ತೆ ಆ ಇಮೇಲ್ I ಡಿನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಇಲ್ಲಿ ಡೀಟೇಲ್ಸ್ ಫಿಲ್ ಮಾಡಬೇಕು. ಇಲ್ಲಿ send me a copy of response ಅಂತ ಇದೆ ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಇಮೇಲ್ I D ಹಾಕಿ ಇದನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ನೋಡಿ ಇಲ್ಲಿ you your response has been recorded ಅಂತ ಬಂದಿದೆ ನೋಡಿ. ಮೇಲ್ ಕೂಡ ಈಗ ನಿಮಗೆ ರೆಸ್ಪಾನ್ಸ್ ರಿಪ್ಲೈ ಕೂಡ ಬಂದಿರುತ್ತೆ. ಈ ರೀತಿಯಾಗಿ ನೀವು ಸಬ್ಮಿಟ್ ಮಾಡಿದರೆ ನೀವು ಎಲಿಜಿಬಲ್ ಆಗ್ತೀರಾ. ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ದುಡಿಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.